ನಗರದ ರೈತ ಸಭಾಂಗಣದ ಆವರಣದಲ್ಲಿ ರಾಷ್ಟ್ರಕವಿ ಕುವೆಂಪುರವರ 119ನೇ ಜನ್ಮ ದಿನೋತ್ಸವದ ಅಂಗವಾಗಿ ಜೈ ಕರ್ನಾಟಕ ಪರಿಷತ್ ಸೇರಿದಂತೆ ವಿವಿಧ ಕನ್ನಡ ಪರ ಸಂಘಟನೆಗಳು ಕುವೆಂಪು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದರು. ಈ ಸಂದರ್ಭ ಮಾತನಾಡಿದ ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷ ಎಸ್ ನಾರಾಯಣ್, ಕುವೆಂಪುರವರ ಪುಸ್ತಕಗಳನ್ನು ಓದುವ ಹವ್ಯಾಸ ಬೆಳೆಸಿಕೊಳ್ಳಬೇಕು. ಸಮಾನತೆ ಸಾರುವ ನಿಟ್ಟಿನಲ್ಲಿ ಬರೆದಿರುವ ಕುವೆಂಪುರವರ ವಿಶ್ವಮಾನವ ಸಂದೇಶವನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಕುವೆಂಪು ಒಬ್ಬರು ವಿಶ್ವದಲ್ಲಿಯೇ ಮಹಾಕವಿಯಾಗಿದ್ದಾರೆ. ಅಂತಹ ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನ ಆಚರಿಸುವುದು ಪುಣ್ಯದ ಕೆಲಸ ಎಂದು ಶ್ಲಾಘಿಸಿದರು. ಈ ವೇಳೆ ಹೆಚ್ಚುವರಿ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ವೇದಿಕೆಯ ಜಿಲ್ಲಾಧ್ಯಕ್ಷ ಎಲ್ ಸಂದೇಶ್, ನೇಗಿಲಯೋಗಿ ಸಂಘಟನೆಯ ಎಸಿ ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಜಗದ ಕವಿ, ಯುಗದ ಕವಿ, ರಾಷ್ಟ್ರಕವಿ ಕುವೆಂಪುರವರ ಜನ್ಮದಿನೋತ್ಸವವನ್ನು, 119 ಜನ್ಮೋತ್ಸವವನ್ನು ಇವತ್ತು ನಾವು ಜೈ ಕರ್ನಾಟಕ ಪರಿಷತ್ತಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತೇನು ಅವರು ವಿಶ್ವಕ್ಕೆ ಸಾರಿದ್ದಾರೆ, ಆ ಸಂದೇಶಗಳನ್ನು ಇವತ್ತು ಮಕ್ಕಳಲ್ಲಿರ್ಬೋದು ಮತ್ತು ವಿವಿಧ ಕ್ಷೇತ್ರಗಳಲ್ಲಿರ್ಬೋದು, ಇವತ್ತು ಅವರು ಶೈಕ್ಷಣಿಕವಾಗಿರ್ಬೋದು, ರೈತ ಕ್ಷೇತ್ರದಲ್ಲಿರ್ಬೋದು, ಅಥವಾ ಸಾಹಿತ್ಯ ಕ್ಷೇತ್ರದಲ್ಲಿರ್ಬೋದು, ಕಾನೂನು ಕ್ಷೇತ್ರ, ಯಾವ ವಿಚಾರದಲ್ಲೂ ಕೂಡ ಇವತ್ತು ಅವರು ಸಾರಿದಂಥ ಸಂದೇಶಗಳು ಇವತ್ತು ಜನರ ಒಂದು ಏನು ಸಾರ್ಥಕತೆಗೆ ಇವತ್ತು ಬದಲಾವಣೆಗೋಸ್ಕರ ಆ ಕವನಗಳನ್ನು ಓದಬೇಕು, ಪುಸ್ತಕಗಳನ್ನು ಓದಬೇಕು, ಸಮಾಜವನ್ನು ಒಂದು ಬದಲಾವಣೆ ತರಲಿಕ್ಕೆ ಇಂಥ ಮಹಾನ್ ವ್ಯಕ್ತಿ ಸಾರಿರ್ತಕ್ಕಂಥ ಸಂದೇಶಗಳನ್ನ ಇವತ್ತು ನಾವು ಸಾರಬೇಕು, ಇಂಥವ್ರನ್ನ ಮಹಾಪುರುಷರನ್ನ ನೆನಿಬೇಕು ಅಂತೇಳಿ ಇವತ್ತು ಏನು ನಮ್ಮ ಕುವೆಂಪುರವರು ಕೊಟ್ಟಂಥ ಈ ನಾಡಗೀತೆ, ಇವತ್ತು ಯಾವುದೇ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ನಾವು ಕನ್ನಡದ ಕಾರ್ಯಕ್ರಮಗಳನ್ನು ಇವತ್ತು ನಾಡಗೀತೆಯನ್ನು ನಾವು ಹಾಡಿ, ಇವತ್ತು ರೈತ ಗೀತೆಗಳನ್ನು ಹಾಡಿ ನೋಡಿ ಅವರ ಮನಸ್ಸು ಹೇಗಿತ್ತು ಅಂದರೆ ವಿಶಾಲತೆ ಇತ್ತು, ವಿಶಾಲವಾದ ಮನಸ್ಸಿತ್ತು. ಇಂತಹವ್ರನ್ನ ನಾವು 119ನೇ ಜನ್ಮದಿನೋತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ಇವತ್ತೇನು ನಿನ್ನೆ ನಡೆದಂಥ ಕರ್ನಾಟಕ ಸರ್ಕಾರ ಕನ್ನಡದ ಒಂದು ನಾಮಫಲಕದ ವಿಚಾರವಾಗಿ ಒಂದು ಸುಗ್ರೀವಾಜ್ಞೆನ ಹೊರಡಿಸಿದ್ದೆ. ಅಂದರೆ ಕರ್ನಾಟಕದಲ್ಲಿ ಕನ್ನಡ ಪರ ಹೋರಾಟಗಾರರು ಮಾಡಿದ್ದೇ ಸರಿ ಅಂತ ಅಲ್ಲಿಗೆ ಆಯಿತು. ಹಾಗಾಗಿ ಇವತ್ತೇನು ಅವರು ಬಂಧನ ಮಾಡಿರ್ತಕ್ಕಂಥ ಯಾರೇ ಕನ್ನಡಿಗರಿರ್ಬೋದು ಅವರನ್ನು ಬಿಡುಗಡೆ ಮಾಡಬೇಕು ಅಂತ ಈ ಸಮಯದಲ್ಲಿ ಒತ್ತಾಯ ಮಾಡ್ತೇನೆ. ಮತ್ತು ನಮ್ಮ ಏನು ಈ ಕನ್ನಡಕ್ಕೆ ಇನ್ನೂ ಹೆಚ್ಚು ಅಭಿವೃದ್ಧಿ ಇರ್ಬೋದು, ಈ ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ಹೆಚ್ಚಿನ ಅನುದಾನಗಳ ಕೊಟ್ಟು ಈ ಕನ್ನಡಕ್ಕಾಗಿ ಕುವೆಂಪು ಅವರನ್ನು ನೆನ್ಕೊಂಡು ಅವ್ರಿಗೆ ಇನ್ನೂ ಅಭಿವೃದ್ಧಿ ಪಡಿಸ್ಬೇಕು ಕರ್ನಾಟಕದಲ್ಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೇನೆ.